ಮಕ್ಕಳೇ ನಮಸ್ತೆ. ನಾನು ನಿಮ್ಮ ಕಾವ್ಯ ಮೇಡಮ್. ಪಾಠದ ಹೆಸರೇನು? ಗುಣಿತಾಕ್ಷರಗಳು. ತರಗತಿ ಒಂದು, ವಿಷಯ ಕನ್ನಡ, ಪಾಠ ಹತ್ತು, ಭಾಗ ಎಂಟು. ಸರಿನಾ? ಎಂಟು. ಹೇಗಿದ್ದೀರಾ ಮಕ್ಕಳೇ ಎಲ್ಲರೂ? ಚೆನ್ನಾಗಿದ್ದೀರಾ? Very good. ಪಾಠ ಶುರು ಮಾಡೋಣವಾ? ನೋಡಿ, ಏನು ಕಲಿತಾ ಇದ್ವಿ ನಾವು? ಗುಣಿತಾಕ್ಷರಗಳು ಅಲ್ವಾ? Very good. ಹಾಗಾದರೆ ಹಿಂದಿನ ತರಗತಿಯಲ್ಲಿ ಪದಗಳನ್ನು ಓದಿದ್ವಿ ಅಲ್ವಾ? ಇವತ್ತು ನಾವು ಚಿಕ್ಕ ಚಿಕ್ಕ ಪದಗಳನ್ನು ಸೇರಿಸಿ ಒಂದು ವಾಕ್ಯವನ್ನು ಓದೋಣ, ಸರಿನಾ? ವಾಕ್ಯಗಳನ್ನು ಓದೋಣ, ಸರಿನಾ ಮಕ್ಕಳೇ? ನೋಡಿ, ವಾಕ್ಯಗಳು ಓದೋಣವಾ? ನೋಡಿ, ಕೆಳಗಿನ ವಾಕ್ಯಗಳನ್ನು ಓದಿ ಬರೆಯಿರಿ. ಹ್ಞೂ ಮೊದಲು ಗುರುತಿಸಬೇಕು, ಓದಬೇಕು, ಆಮೇಲೆ ಅದೇ ಥರ ಪುಸ್ತಕದಲ್ಲಿ ಬರಿಬೇಕು, ಸರಿನಾ? ಗುಡ್, ಒಳ್ಳೆ ಮಕ್ಕಳು. ಇಲ್ಲಿ ನೋಡಿ, ಅಕ್ಷರಗಳನ್ನು ಗುರುತಿಸಿ. ಯಾವ ಅಕ್ಷರ ಇದು? ವೆರಿ ಗುಡ್, ಇ. ಇದು ಯಾವ ಅಕ್ಷರ? ಲ. ಲಗೆ ಹೀಗೆ ಗುಡಿಸು ಇದೆ, ಅದಕ್ಕೋಸ್ಕರ ಇದನ್ನು ಲಿ ಅನ್ಬೇಕು. ಲಿ ಯ, ಇಲಿಯ. ಕಿ ವಿ, ಕಿವಿ. ಕಿ ರಿ ದು, ಕಿರಿದು. ಆಯಿತಾ? ಈಗ ಎಲ್ಲ ಪದಗಳನ್ನು ಸೇರಿಸಿ ಓದೋಣ, ಸರಿನಾ? ಇಲಿಯ ಕಿವಿ ಕಿರಿದು. ಹೇಳಿ ನನ್ನ ಜೊತೆ, ಇಲಿಯ ಕಿವಿ ಕಿರಿದು. Very good. ಇಲಿಯ ಕಿವಿ ಕಿರಿದು. ಗುಡ್. ಈಗ ನೋಡಿ, ಬು ಗು ರಿ ಬುಗುರಿ. ಗಿ ರಿ ಗಿ ರಿ ಗಿರಿಗಿರಿ. ತಿರುಗಿತು ತಿರುಗಿತು. ಹೇಳಿ, ಬುಗುರಿ ಹೇಗೆ ತಿರುಗಿತು? ಗಿರಿಗಿರಿ ತಿರುಗಿತು ಅಲ್ವಾ? ಬುಗುರಿ ಗಿರಿಗಿರಿ ತಿರುಗಿತು. ಹೇಳಿ, ಬುಗುರಿ ಗಿರಿಗಿರಿ ತಿರುಗಿತು. ಹೀಗೆ ಜೋಡಿಸಿ ಓದುವುದನ್ನು ಕಲಿಬೇಕು, ಸರಿನಾ ಮಕ್ಕಳೇ? Very good. ಇಲ್ಲಿ ನೋಡಿ, ಇದು ಯಾವ ಅಕ್ಷರ? ಹ ಅಲ್ವಾ? ಹ. ಇದಕ್ಕೇನಿದೆ? ಏನಿದು?
ಕೊಂಬಿನಿಳಿ ಇದೆ ಅಲ್ವಾ? ಕೊಂಬಿನಿಳಿ ಫಸ್ಟ್ ಹೀಗೆ ಕೊಂಬ ಹೀಗೆ ಹೀಗೆ ಮೇಲಿದ್ರೆ ಕೊಂಬು, ಹೀಗೆ ಮೇಲೆ ಹೋಗಿ ಕೆಳಗಡೆ ಬಂದರೆ ಕೊಂಬಿನಿಳಿ. ಆವಾಗ ಹೇಗೆ ಉಚ್ಚರಿಸ್ಬೇಕು? ಊ ರೂಪದಲ್ಲಿ. ಏನಾಯ್ತಿದು? ಹೂ ಅಲ್ವಾ? ಹೂ ಜಿ ಯ, ಹೂಜಿಯ ನೀರು ಕುಡಿಯಿರಿ, ಕುಡಿಯಿರಿ. ಹೇಳಿ, ಎಲ್ಲ ಸೇರಿಸಿ ಹೇಳಿ. ಹೂಜಿಯ ನೀರು ಕುಡಿಯಿರಿ. ಗುಡ್. ಇನ್ನೊಂದ್ಸಲ, ಹೂಜಿಯ ನೀರು ಕುಡಿಯಿರಿ. ವೆರಿ ಗುಡ್. ಆಯಿತಾ? ಇಲ್ಲಿ ನೋಡಿ, ಫಾ ತಿ ಮಾ ಫಾತಿಮಾ ಚೂಟಿ ಹುಡುಗಿ. ಫಾತಿಮಾ ಚೂಟಿ ಹುಡುಗಿ. ಫಾತಿಮಾ ಚೂಟಿ ಹುಡುಗಿ. ಆಯಿತಾ? ಹೇಳಿ. ಕು ಸಿ ನ ಕೂಸಿನ ನಗು ಕಿಲ ಕಿಲ. ಕೂಸಿನ ನಗು ಕಿಲ ಕಿಲ. ಕೂಸಿನ ನಗು ಕಿಲ ಕಿಲ. Very good. ನೋಡಿ, ನಗೆ ಒಟ್ರು ಸುಳಿ ಇದೆ, ರು ರೂಪದಲ್ಲಿ ಓದಬೇಕು ಅಲ್ವಾ ಉಚ್ಚಾರಣೆ. ಹಾಗಾಗಿ ಇದೇನಾಗುತ್ತೆ? ನೃ ನೃ ನೃಪನ ಹೃದಯ ಡವ ಡವ. ನೃಪನ ಹೃದಯ ಡವ ಡವ. ಹೇಳಿ, ನೃಪನ ಹೃದಯ ಡವ ಡವ. ವೆರಿ ಗುಡ್ ಮಕ್ಕಳೇ, ತುಂಬ ಚೆನ್ನಾಗಿ ಓದ್ತಾ ಇದ್ದೀರಾ. ಎಲ್ಲ ನೆನ್ಪಿಟ್ಕೊಳ್ಬೇಕು, ಹಾಗೆ ಓದಿದ್ದನ್ನೆಲ್ಲ ಪುಸ್ತಕದಲ್ಲಿ ಬರಿತಾ ಇರಬೇಕು, ಸರಿನಾ? Very good. ಹಾಗಾದರೆ ನಾನಿವಾಗ ಕೆಲವು ಪ್ರಶ್ನೆಗಳನ್ನು ಕೇಳಲಾ? ರೆಡಿನಾ? ವೆರಿ ಗುಡ್ ಮಕ್ಕಳೇ. ಅದಕ್ಕೂ ಮುಂಚೆ ನಾನು ನಾನಿವತ್ತೇನೇನು ಹೇಳ್ಕೊಟ್ಟೆ ನಿಮಗೆ? ಈ ಗುಣಿತಾಕ್ಷರಗಳು ಎರಡರಲ್ಲಿ ನಾವೇನು ಕಲ್ತ್ವಿ? ಕೊಂಬು, ಕೊಂಬಿನಿಳಿ, ಒಟ್ರು ಸುಳಿ ಅಲ್ವಾ? ಅದರ ಉಚ್ಚಾರಣೆ ಹೇಗಂತ ನೆನಪಿದೆಯಾ? ಒಂದ್ಸಲ ಓದೋಣವಾ? ನೋಡಿ, ಕೊಂಬು ಅಂದರೆ ಅದರ ಉಚ್ಚಾರಣೆ ಊ ರೂಪದಲ್ಲಿ ಇರಬೇಕು, ಸರಿನಾ? ನೋಡಿ, ಕು, ಗು, ಜು, ಟು, do, ಹೀಗೆ ಕೊಂಬು ಬಂದಾಗ ಊ ರೂಪದಲ್ಲಿ ಉ ಉ ಉ ಅನ್ಬೇಕು ಎಲ್ಲದಕ್ಕೂ. ಕು, ಗು, ಜು, ಟು, do, ಸರಿನಾ? ಈಗ ಕೊಂಬಿನಿಳಿ, ಕೊಂಬಿನಿಳಿ ಅಂದರೆ ಹೀಗೆ ಹೀಗೆ ಕೆಳಗಿಳಿಸಿರ್ತಾರೆ ನೋಡಿ, ಆವಾಗ ಊ ರೂಪದಲ್ಲಿ ಉಚ್ಚಾರಣೆ ಬರಬೇಕು, ಸರಿನಾ? ಕೂ, ಗೂ, ಏನಿದು? ಜೂ, ಟೂ, do ಹೀಗೆ ಓದಬೇಕು, ಆಯಿತಾ? ಆಮೇಲೆ ಒಟ್ರು ಸುಳಿ ಅಂದರೆ ಈ ಈ ಥರ ಕೆಳಗಡೆ ನೋಡಿ, ಅಕ್ಷರಗಳ ಕೆ ಅಕ್ಷರದ ಕೆಳಗಡೆ ಇದೆ ಅಲ್ವಾ, ಇದು ಒಟ್ರು ಸುಳಿಯ ಚಿಹ್ನೆ. ರು ರೂಪದಲ್ಲಿ ಓದಬೇಕು. ಕ್ರೂ, ಗ್ರೂ, ಜ್ರು, ಟ್ರು, ಡ್ರು. ಹೇಳಿ ನನ್ನ ಜೊತೆ. ಕ್ರೂ, ಗ್ರೂ, ಜ್ರು, ಟ್ರು, ಡ್ರು. Very good. ಇದು ನೆನ್ಪಿಟ್ಕೋಬೇಕು. ಇದೇ ಥರ ಪುಸ್ತಕದಲ್ಲಿ ಬರೆದು ಓದ್ತಾ ಇರಿ, ಸರಿನಾ? Very good. ಹಾಗಾದರೆ ಇವಾಗ ಕೆಲವು ಪ್ರಶ್ನೆಗಳು, ಸರಿನಾ? ನೋಡಿ, ಕೆಳಗಿನ ವಾಕ್ಯಗಳನ್ನು ಸ್ಪಷ್ಟವಾಗಿ ಓದಿ. ನೋಡಿ ಮಕ್ಕಳೇ, ಎಲ್ಲ ವಾಕ್ಯಗಳನ್ನು ಸ್ಪಷ್ಟವಾಗಿ ಓದುತ್ತೀರಿ, ಆಮೇಲೆ ಪುಸ್ತಕದಲ್ಲಿ ಬರೆಯುತ್ತಾ ಇರಿ, ಸರಿನಾ? ವೆಲ್ ಡನ್, ವೆರಿ ಗುಡ್ ಮಕ್ಕಳೇ. Thank you, bye. ಧನ್ಯವಾದಗಳು.